ನಮಸ್ಕಾರ, ನಾನು ಸಿ ಬಿ ರಂಗನಾಥ್. ಪ್ರೀತಿಯ ಮಕ್ಕಳೇ, ನೀತಿ ಕಥೆಯ ಸಂಖ್ಯೆ ಐನೂರ ನಲವತ್ನಾಲ್ಕು. ಇವತ್ತಿನ ಕತೆ ಮಹಮ್ಮದ್ ಬಿನ್ ತೊಗಲಕ್. ನೀವೆಲ್ಲ ಪಾಠದಲ್ಲಿ ಮಹಮ್ಮದ್ ಬಿನ್ ತೊಗಲಕ್ಕನ ಹೆಸರನ್ನು ಕೇಳಿದ್ದೀರಿ. ಅವನದೇ ಕಥೆಯನ್ನು ನಿಮಗೆ ಹೇಳ್ತಾ ಇರೋದು. ಮಹಮ್ಮದ್ ಬಿನ್ ತೊಗಲಕ್ ಯಾರು ಅಂದರೆ ದೆಹಲಿ ಸುಲ್ತಾನರಲ್ಲಿ ಅವನು ಒಬ್ಬ. ದೆಹಲಿ ಸುಲ್ತಾನರು ಯಾರು ನೋಡಿ, ನಮ್ಮ ಮಕ್ ನಮ್ಮ ದೇಶಕ್ಕೆ ದಂಡಯಾತ್ರೆ ಮಾಡಿದ್ದು, ದಾಳಿಕೋರನಾಗಿ ಬಂದಿದ್ದ್ಯಾರು ಅಂದರೆ ಗಜ್ನಿ ಮಹಮ್ಮದ್. ಅವನು ಬಂದ, ಈ ದೇಶದ ಸಂಪತ್ತು ಲೂಟಿ ಮಾಡ್ಕೊಂಡು ಹೋಗ್ಬಿಟ್ಟ ತನ್ನ ದೇಶಕ್ಕೆ. ಆಮೇಲೆ ಬಂದವನು ಗೋರಿ ಮಹಮ್ಮದ್. ಗೋರಿ ಮಹಮ್ಮದ್ ಬಂದವನು ಈ ದೇಶವನ್ನೆಲ್ಲ ಲೂಟಿ ಮಾಡಿದ ಜೊತೆಗೆ ಬಹುಭಾಗವನ್ನು ಮುಕ್ಕಾಲು ಭಾಗ ರಾಗ ಗೆದ್ದು ಬಿಟ್ಟಿದ್ದ. ಇದನ್ನೆಲ್ಲವನ್ನು ಆಡಳಿತ ನೋಡಿಕೊಳ್ಳಿಕ್ಕೆ ತನ್ನ ಅಚ್ಚುಮೆಚ್ಚಿನ ಸೇನಾಧಿಪತಿ ಕುತುಬ್ದೀನ್ ಐಬಕ್ಕ ನೇಮಿಸಿ ತನ್ನ ದೇಶಕ್ಕೆ ಹೋಗಿಬಿಟ್ಟ. ಅವನಿಗೆ ಅಲ್ಲಿ ರಾಜಕೀಯದಲ್ಲಿ ಅವನೇನೇನು ಮೈ ಮರ್ತ, ಈ ಕಡೆ ಗಮನಕ್ಕಾಗಲೇ ಇಲ್ಲ, ಅವನ ಉತ್ತರಾಧಿಗಳು ಬರಲಿಲ್ಲ, ಅವನಲ್ಲಿ ಮರಣ ಹೊಂದದ. ಆಗ ಕುತುಬ್ದೀನ್ ಐಬಕ್ ಭಾರತದಲ್ಲಿ ತಾನೇ ಸ್ವತಂತ್ರ ರಾಜ ಅಂತ ಘೋಷಿಸಿಕೊಂಡ. ದೆಹಲಿ ರಾಜಧಾನಿ, ಅಲ್ಲಿಂದ ದೆಹಲಿ ಸುಲ್ತಾನರ ಆಳ್ವಿಕೆ ಆರಂಭ ಆಯಿತು. ಆವಾಗ ಕ್ರಿಸ್ತಶಕ ಸಾವಿರದ ಇನ್ನೂರ ಆರು, ಸಾವಿರದ ಇನ್ನೂರ ಆರರಿಂದ ಕ್ರಿಸ್ತಶಕ ಸಾವಿರದ ಐನೂರ ಇಪ್ಪತ್ತಾರರವರೆಗೂ ಸಹಿತ ದೆಹಲಿ ಸುಲ್ತಾನರ ಆಳ್ವಿಕೆ ನಡೀತು. ಬಾಬರ್ ಬಂದ ಮೇಲೆ ಮೊದಲನೇ ಪಾಣಿಪಟ್ ಕದನದಲ್ಲಿ ಕೊನೆಯ ದೆಹಲಿ ಸುಲ್ತಾನ ಇಬ್ರಾಹಿಂ ಲೋಧಿ ಮರಣ ಹೊಂದದ. ಆಮೇಲೆ ಯಾರ್ದು ಬಾಬರ್ನಿಂದಾಗಿ ಮತ್ತೆ ಹೊಸ ಆಡಳಿತ ಶುರುವಾಗಿದ್ದನ್ನು ನೋಡ್ತೀವಿ. ಈಗ ಯಾರು ಸಾವಿರದ ಇನ್ನೂರ ಆರರಲ್ಲಿ ಕುತುಬ್ದೀನ್ ಐಬಕ್ ದೆಹಲಿ ಸುಲ್ತಾನಿ ವಂಶ ಆರಂಭ ಮಾಡ್ತಾ ಅಂತ ಹೇಳಿದ್ವಿ. ಆಮೇಲೆ ಬಂದಿದ್ಯಾರು ಅಂದರೆ ಗುಲಾಮಿ ಸಂತತಿ ಆದಮೇಲೆ ಖಿಲ್ಜಿ ಸಂತತಿ ಆಳ್ತು. ಆಮೇಲೆ ಬಂದ ಮೂರನೇ ರಾಜವಂಶವೇ ತೊಗಲಕ್ ಸಂತತಿ, ಆಮೇಲೆ ಸೈಯದ್, ಕೊನೆಗೆ ಲೋಧಿ ಸಂತತಿ. ನಮಗೆ ಬೇಕಾಗಿರೋದು ಯಾವುದು? ತೊಗಲಕ್ ಸಂತತಿ. ತೊಗಲಕ್ ವಂಶದ ಸ್ಥಾಪಕ ಯಾರು ಅಂದರೆ ಗಿಯಾಸುದ್ದೀನ್ ತೊಗಲಕ್. ಈತ ಮಹಾಶೂರ ಸೇನಾಧಿಪತಿಯಾಗಿದ್ದವನು. ಈ ಗುಲಾಮಿ ಸಂತತಿ ದೊರೆಗಳನ್ನು ಬದಿಗೊತ್ತಿ ಆತ ಕ್ರಿಸ್ತಶಕ ಸಾವಿರದ ಮುನ್ನೂರ ಇಪ್ಪತ್ತರಲ್ಲಿ ದೆಹಲಿ ಸಿಂಹಾಸನವನ್ನು ಆಕ್ರಮಿಸ್ಕೊಂಡು ಬಿಟ್ಟ. ಅವನು ಆದರೆ ಹೆಚ್ಚು ವರ್ಷ ಬದುಕಿರಲಿಲ್ಲ. ಮಗ ದೊಡ್ಡವನಾಗಿದ್ದ. ಸಾವಿರದ ಮುನ್ನೂರ ಇಪ್ಪತ್ತೈದರಲ್ಲಿ ಮರಣ ಹೊಂದಿಬಿಟ್ಟ. ತಂದೆ ಗಿಯಾಸುದ್ದೀನನ ಮರಣ ನಂತರ ಪಟ್ಟಕ್ಕೆ ಬಂದವನೇ ಅವನ ಮಗ ಯಾರು? ಅವನೇ ಜುನಾ ಖಾನ್ ರಾಜಕುಮಾರ. ಅವನು ಯಾವಾಗ ಪಟ್ಟಕ್ಕೆ ಬಂದು ಸಾವಿರದ ಮುನ್ನೂರ ಇಪ್ಪತ್ತೈದರಲ್ಲಿ ಆಗ ಇಟ್ಕೊಂಡ ಹೊಸ ಬಿರುದು ಅಥವಾ ಹೆಸರೇ ಮಹಮ್ಮದ್ ಮಹಮ್ಮದ್ ಬಿನ್ ತೊಗ್ಲಕ್. ಮಹಮ್ಮದ್ ಬಿನ್ ತೊಗ್ಲಕ್ ಸಾಮಾನ್ಯನಲ್ಲ.
ಆತ ಹುಟ್ಟಿದ್ದು ಸಾವಿರದ ಇನ್ನೂರ ತೊಂಬತ್ತರಲ್ಲಿ. ಅವನು ಪಟ್ಟಕ್ಕೆ ಬಂದಾಗ ಅವನಿಗೆ ಮೂವತ್ತೈದು ವರ್ಷ, ಒಳ್ಳೆ ಬಿಸಿರಕ್ತದ ತರುಣ. ವಿದ್ಯಾರ್ಥಿ ದಶೆಯಲ್ಲಿ ಅವನಿಗೇನಾಗಿತ್ತು, ಗಣಿತ, ವಿಜ್ಞಾನ, ಖಗೋಳಶಾಸ್ತ್ರ, ಭೂಗೋಳ, ತರ್ಕಶಾಸ್ತ್ರ, ತತ್ವಶಾಸ್ತ್ರ ಇವುಗಳ ಬಗ್ಗೆ ಎಲ್ಲ ಬಹಳ ಆಸಕ್ತಿ ಇತ್ತು. ಜ್ಯೋತಿಷ್ಯಶಾಸ್ತ್ರವೂ ಚೆನ್ನಾಗಿ ಗೊತ್ತಿತ್ತು. ಇವನು ಪಾರ ಪರ್ಷಿಯನ್ ಅರಬ್ಬಿಯಲ್ಲಿ ಸಂಸ್ಕೃತ ಭಾಷೆಯಲ್ಲೂ ಪಂಡಿತನಾಗಿದ್ದ. ಅವನ ನೆನಪಿನ ಶಕ್ತಿ ಅಗಾಧ ಅಂತ, ಭಾರಿ ಬುದ್ಧಿವಂತ, ಭಾರಿ ಜಾಣ, ಅದ್ಭುತವಾಗಿ ಏನೇನೋ ಕನಸುಗಾರ ಆತ. ಆತನಿಗೆ ಏನೋ ಜನ ಹಿತ ಕೆಲಸಗಳನ್ನು ಮಾಡಬೇಕು ಅನ್ನೋ ಆದರ್ಶವೂ ಇತ್ತು. ಇಷ್ಟೆಲ್ಲ ಒಳ್ಳೆ ಗುಣ ಹೊಂದಿದವನು ಯಾಕಿಟ್ಟು ವಿಫಲನಾದ ಅಂದರೆ ನೋಡಿ, ದೊಡ್ಡ ಪಾತ್ರೆ ಅಲ್ಲ, ಸಮುದ್ರದಷ್ಟು ಹಾಲಿದ್ರೂ ಸಹಿತ ಒಂದು ಸಣ್ಣ ತೊಟ್ಟು ಹುಳಿ ಬಿದ್ದರೆ ಆ ಎಲ್ಲ ಹಾಲು ಹೇಗೆ ಹಾಳಾಗಿ ಮೊಸರಾಗುತ್ತೋ ಹಾಗೆ ಇವನ ಎಲ್ಲ ಒಳ್ಳೆಯ ಗುಣವನ್ನು ಏನು ಮಾಡಿದ್ದು, ನಾಶ ಮಾಡಿದ್ದು ಯಾವುದಪ್ಪ ಅಂದರೆ ಇವನ ಮುಂಗೋಪ. ಜೊತೆಗೆ ಅವನ ವಾಸ್ತವಿಕತೆ ಅರಿವೇ ಇರಲಿಲ್ಲ. ಯಾವಾಗಲೂ ಕನಸಿನ ಲೋಕದಲ್ಲೇ ಇರ್ತಿದ್ದ. ಯಾವತ್ತೂ ಸಮಕಾಲೀನ ಪರಿಸ್ಥಿತಿ ಅರಿವಿರಬೇಕು, ಇಲ್ಲ ಯಾರು ಅರಿವಿದ್ದವ್ರನ್ನ ಜೊತೆಗೆ ಇಟ್ಕೊಳ್ಬೇಕು. ಜೊತೆಗೆ ಮಹಾಕ್ರೂರಿಯಾಗಿ ಬಿಡ್ತಿದ್ದ. ಯಾರಾದರೂ ಅವನ ವಿರೋಧವನ್ನು ನಡ್ಕೊಂಡ್ರೆ ಕ್ರೂರಿಯಾಗಿ ರಾಕ್ಷಸನಾಗಿ ಬಿಡ್ತಿದ್ದ. ಜೊತೆಗೆ ಮಾನಸಿಕ ಅಸಮತೋಲನ, ಮೆಂಟಲ್ ಇಂಬ್ಯಾಲೆನ್ಸ್ ಅಂತಾರಲ್ಲ, ಅದು ಬೇರೆ ಇತ್ತು. ಇವೆಲ್ಲದರಿಂದ ಅವನ ಇಪ್ಪತ್ತಾರು ವರ್ಷದ ಆಳ್ವಿಕೆ ಎಷ್ಟು ಒಳ್ಳೊಳ್ಳೆ ಕೆಲಸ ಆಯಿತೋ ಆ ಒಳ್ಳೆಯ ಕೆಲಸಗಳೆಲ್ಲ ನುಂಗ ನೀರು ಕುಡಿಯುವಷ್ಟು ಅವನಿಗೆ ಕೆಟ್ಟ ಹೆಸರು ಬರೋಟ್ಟು ವೈಫಲ್ಯತೆಯು ಕಾಣಿಸ್ಕೊಳ್ತು. ಅದರಿಂದಾಗಿ ಅವನನ್ನು ಇತಿಹಾಸದಲ್ಲಿ ಹುಚ್ಚು ದೊರೆ ಅಂತ ಕರೀತಾರೆ. ಅವನು ಏನೇನು ಸುಧಾರಣೆ ಮಾಡ್ದ, ಏನೇನು ಕಾರ್ಯಕ್ರಮ ಕೈಗೊಂಡ, ಅದು ಎಷ್ಟು ಒಳ್ಳೆಯದು, ಎಲ್ಲಿ ವಿಫಲವಾಯಿತು ಅಂತ ನೋಡ್ತಾ ಹೋಗೋಣ ಒಂದೊಂದು. ಸಾವಿರದ ಮುನ್ನೂರ ಇಪ್ಪತ್ತೈದರಲ್ಲಿ ಪಟ್ಟಕ್ಕೆ ಬಂದಿದ್ದಾನೆ, ಭಾರಿ ಉತ್ಸಾಹ. ಆಗೇನು ಮಾಡ್ದ, ನನ್ನ ರಾಜ್ಯವನ್ನು ವಿಸ್ತರಣೆ ಮಾಡಬೇಕು, <laughs> ಭಾರತದ ಹೊರಗಡೆಗೂ ಅಂಥೇಳಿ ಹೊರಟ. ಮೊದಲೇನು ಮಾಡ್ದ, ಇವನು ಅಧಿಕಾರಕ್ಕೆ ಬಂದಾಗ ಅಲ್ಲಲ್ಲಿ ಅಲ್ಲಲ್ಲಿ ಅಲ್ಲಿ ಸ್ಥಳೀಯ ರಾಜರುಗಳು ದಂಗೆ ಎದ್ದಿದ್ರು. ಇವನೇನು ಮಾಡ್ದ, ಪ್ರಾಂತ್ಯಾಧಿಕಾರಿಗಳು ಎಲ್ಲರನ್ನೂ ಸಹಿತ ತನ್ನ ಹಿಡಿದಲ್ಲಿ ಇಟ್ಕೊಂಡ. ದಕ್ಷಿಣದಲ್ಲಿ ಒರಿಸ್ಸಾದಲ್ಲಿ ಓರಂಗಲ್ ಅಂತಾರೆ, ಆಗ ಗಜಪತಿ ಪ್ರತಾಪರುದ್ರ ದಂಗೆ ಹೇಳ್ತಿದ್ರು. ಎರಡು ಬಾರಿ ಅವನನ್ನು ಸೋಲಿಸಿ ಅವನನ್ನು ಹಿಡಿದಲ್ಲಿ ಇಟ್ಕೊಂಡ. ಹಾಗೆ ಪಂಜಾಬ್, ಇಲ್ಲಿ ನಾಗರಕೋಟೆಯಲ್ಲಿ ರಾಜ ಅವನು ಹೋ ಇವ್ರ ಮೇಲೆ ದಂಗೆ ಎದ್ದಾಗ ಅವನನ್ನು ದಮನ ಮಾಡಿ, ಜೊತೆಗೆ ಯಾಕೋ ಅವನು ಒಳ್ಳೆಯ ಗುಣಕ್ಕೆ ಇವನಿಗೆ ಮೆಚ್ಚುಗೆ ಆಗಿ, ನೀನೇ ಆಡಳಿತ ನೋಡ್ಕೊ, ನನ್ನ ಪರವಾಗಿ ನನಗೆ ಸಾಮಂತನಾಗಿರುವಂಥ ರಾಜ್ಯವನ್ನು ಹಿಂತಿರುಗಿಸಿದಷ್ಟು ಉದಾರಿ. ಆದರೆ ಮುಂದೆ ಇವನ ಯುದ್ಧದ ಯೋಜನೆಗಳು ಎಲ್ಲವೂ ಸಹಿತ ವೈಫಲ್ಯತೆ ಹೊಂದಿದವು. ಕಾರಣ, ಇವನಿಗೊಂದು ಕನಸಿತ್ತು. ಏನದು?
ಯೂಫ್ರಟೀಸ್ ಮತ್ತು ಟೈಗ್ರಿಸ್ ನದಿ ಹರಿದು ಅಲ್ಲೊಂದು ಭವ್ಯ ನಾಗರಿಕತೆ ಇತ್ತು. ಜಗತ್ತಿನ ನಾಲ್ಕು ನಾಗರಿಕ ತೊಟ್ಟಿಲು ಎಲ್ಲಿ? ಯೂಫ್ರಟೀಸ್ ಮತ್ತು ಟೈಗ್ರಿಸ್. ಅಲ್ಲಿರೋದೇ ಇರಾಕ್ ಮತ್ತು ಖುರಾಸ್ತಾನ್. ನಾನೇನು ಮಾಡಬೇಕು? ಮಧ್ಯಪ್ರಾಚ್ಯಕ್ಕೆ ಹೋಗಿ ನಮ್ಮ ಪೂರ್ವಿಕರ ನಾಡು, ಅದನ್ನು ಆಳಬೇಕು, ಅದನ್ನು ವಶಪಡಿಸ್ಕೊಳ್ಬೇಕು ಅಂದ್ಕೊಂಡ. ಅದಕ್ಕಾಗಿ ಏನು ಮಾಡಿಬಿಟ್ಟ, ಒಂದು ದೊಡ್ಡ ಸೇನೆಯನ್ನು ಸಿದ್ಧ ಮಾಡಿಕೊಂಡ. ಮೂರು ಕೋಟಿ ಇಪ್ಪತ್ತು ಲಕ್ಷ ಸೈನಿಕರಿಗೆ ರಿಕ್ರೂಟ್ಮೆಂಟ್ ಮಾಡಿಕೊಂಡು ಒಂದು ವರ್ಷ ಮುಂಗಡವಾಗಿ ಸಂಬಳ ಕೊಟ್ಟು ಬಿಟ್ಟ. ಅವರೆಲ್ಲ ಖುಷಿಯಾಗಿ ಯಾವಾಗ ಹೋಗೋಣ ಸ್ವಾಮಿ ಅಂತ ನಿಂತು ಬಿಟ್ರು. ಜೊತೆಗೆ ಗಜಸೇನೆ, ಅಶ್ವಸೇನೆ, ಜೊತೆಗೆ ಒಂಟೆಗಳು, ಕತ್ತೆಗಳು, ಸಾಮಾನು ತಗೊಂಡು ಹೋಗ್ಲಿಕ್ಕೆ ಗಾಡಿಗಳು, ಶಸ್ತ್ರಾಸ್ತ್ರಗಳು ಎಲ್ಲ ಸಿದ್ಧ ಆಗ್ಬಿಟ್ರು. ದುರಾದೃಷ್ಟ, ಅಲ್ಲಿ ಹವಾಮಾನ ಸರಿ ಇಲ್ಲ, ರಾಜಕೀಯ ಪರಿಸ್ಥಿತಿ ಸರಿ ಇಲ್ಲ, ನಾವು ಹೋದರೆ ಕಷ್ಟ ಆಗತ್ತೆ ಅಂತ ಇವೆಲ್ಲ ವರದಿ ಬಂದಾಗ ತನ್ನ ಕನಸಿನ ದೊಡ್ಡ ದಂಡಯಾತ್ರೆಯನ್ನು ನಿಲ್ಲಿಸೇ ಬಿಟ್ಟ. ಆದರೆ ಮುಂಗಡ ತಗೊಂಡಂಥ ಸೈನಿಕರು ಯಾರು ಸಹಿತ ತಮ್ಮ ಸಂಬಳವನ್ನು ಇದ್ದುಕೊಳ್ಳೇ ಇಲ್ಲ. ತಾನು ಮಾಡಿದಂಥ ಅಪಾರವಾದ ವ್ಯಯ ಏನಿತ್ತು ಅವೆಲ್ಲವೂ ಸಹಿತ ವ್ಯರ್ಥವಾಗಿ ರಾಜಭಂಡಾರಕ್ಕೆ ಹೊರೆ ಆಯಿತು, ನಷ್ಟ ಆಯಿತು. ಇದಲ್ಲದೆ ಇವು ನಿನ್ನೇನು ಮಾಡ್ದ, ಈ ನಮ್ಮ ಭಾರತ ಮತ್ತು ಚೀನಾದ ನಡುವೆ ಕರಾಜನಲ್ ಅಂಥೇಳಿ ಒಂದು ಗುಡ್ಡಗಾಡು ಜನರಿರುವಂಥ ಪ್ರದೇಶ ಇದೆ. ಅವರು ಮಹಾ ಅನಾಗರಿಕರು. ಬಂದು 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 ಹತ್ರ ಇತ್ತು ದೆಹಲಿ ಮೇಲೆ ದಾಳಿ ಮಾಡ್ತಾ ಇದ್ರು. ಇವನಿಗೆ ಮಾಡ್ತೀನಿ ತಡಿ ಅಂಥೇಳಿ ಒಂದು ಲಕ್ಷ ಸೈನಿಕರು ಸಜ್ಜುಗೊಳಿಸಿ ಒಬ್ಬ ಸೇನಾಧಿಪತಿ ಕಳಿಸ್ದ, ಹೋಗು ನೀನು ಅವರು ದಮನ ಮಾಡಬಾ ಅಂತ. ಆ ಪುಂಡ್ರು ಅನಾಗರಿಕರು ಗುಡ್ಡಗಾಡು ಸೈನಿಕರು ನಮ್ಮ ಹತ್ರ ಮದ್ದು ಗುಂಡು ಇದು ಫಿರಂಗಿ ಅಂತ ಹೋಗೇ ಹೋದ್ರು. ಆರು ತಿಂಗಳ ಮೇಲೆ ಬಂದರು. ಎಷ್ಟು ಜನ? ಹತ್ತು ಜನ. ಅವ್ರು ಹೋದರೆ ಅಲ್ಲಿ ಅಸಾಧ್ಯ, ದಾರಿನೇ ಸರಿ ಇಲ್ಲ, ಬೆಟ್ಟ ಗುಡ್ಡ ಹಳ್ಳ ಕೊಳ್ಳ, ಅತಿಯಾದ ಹಿಮ, ಸಿಕ್ಕಾಪಟ್ಟೆ ಕಾಯಿಲೆ ಕಸಾಲೆ, ಆಹಾರದ ಕೊರತೆ. ಹಾಗಾಗಿ ಇವರು ಅಲ್ಲಿ ತನಕ ಹೋಗೋಕ್ಕೆ ಆಗದೆ ಎಲ್ಲ ಸತ್ತು ಹೋದ್ರು. ಸುದ್ದಿ ಹೇಳಿ ಹತ್ತು ಜನ ಬಂದು ಇವನು ಹೇಳಿ ಅವರು ಕುಸಿದು ಬಿದ್ದರು. ಹೇಗಿದೆ. ಇನ್ನೊಂದೇನಪ್ಪ ಅಂದರೆ, ಮಂಗೋಲಿಯನ್ನರು, ಈತ ಮಹಾಶೂರ, ಏನೇನೋ ದೊಡ್ಡ ದೊಡ್ಡ ಯೋಜನೆ ಇಟ್ಕೊಂಡು ವಿದೇಶ ಗೆಲ್ಲಬೇಕು ಅಂತಿದ್ದವನು ಮಂಗೋಲಿಯನರು ದಾಳಿ ಮಾಡಿದಾಗ ಅವರನ್ನು ಎದುರಿಸದೆ, ಅದಕ್ಕೆ ಸರಿಯಾದಂಥ ಯೋಜನೆ ಮಾಡದೆ, ಪ್ಲ್ಯಾನ್ ಮಾಡದೆ, ಅವರು ಬಂದಾಗೆಲ್ಲ ಕಪ್ಪ ಕಾಣಿಕೆ ಕೊಟ್ಟು ಅವ್ರನ್ನ ಓಲೈಸಕ್ಕೆ ಶುರು ಮಾಡಿಬಿಟ್ಟ. ಅವರು ಖದೀಮರು ಮತ್ತೆ ಮತ್ತೆ ರಾಜನ ದೌರ್ಬಲ್ಯ ಗೊತ್ತಾಗಿ ದಾಳಿ ಮಾಡೋಕ್ಕೆ ಬಂದು ಹೆದರ್ಸ್ದಂಗೆ ಮಾಡಿ ಕಪ್ಪ ಕಾಣಿಕೆ ತಗೊಂಡು ಹೋಗ್ತಿದ್ರು. ಇದರಿಂದ ಅವನು ಗೆಲುವಿನಿಗಿಂತ ಸೋಲೆ ಜಾಸ್ತಿಯಾಗಿ ಈ ಯುದ್ಧದ ಕಾರಣದಿಂದ ಅವನಿಗೆ ಅತಿಯಾದಂಥ ಹೊರೆ ಹೆಚ್ಚಿತು, ಭಂಡಾರಕ್ಕೆ ಹೊಡೆತ ಬಿತ್ತು. ಇದು ಎರಡನೇದು ಅವನ ಭೂ ಸುಧಾರಣೆ ಮತ್ತು ತೆರಿಗೆ ನೀತಿ. ಇವನು ಕನಸುಗಾರ, ಆದರ್ಶ ವ್ಯಕ್ತಿ, ಜನಪ್ರೇಮಿ, ಜನಕ್ಕೆ ಇಷ್ಟವಾಗುವಂಥ ಕೆಲಸ ಮಾಡಬೇಕು ಅಂತ ಹೊರಟವನು.
ಅವನಿಗೆ ಗೊತ್ತು ರಾಜ್ಯದ ಮುಖ್ಯ ಆದಾಯ ಕೃಷಿಯಿಂದ ಬರುತ್ತೆ ಅಂತ. ಹಾಗಾಗಿ ಕೃಷಿ ಕ್ಷೇತ್ರದಲ್ಲಿ ಅನುಕೂಲ ಮಾಡಬೇಕು ಅಂತ ಕೃಷಿ ಇಲಾಖೆನೇ ಶುರು ಮಾಡ್ದ. ಅದೇನು ಮಾಡಬೇಕು? ಬಂಜರು ಭೂಮಿಯನ್ನು ಸರ್ವೆ ಮಾಡಿ ಭೂಹೀನ ರೈತರಿಗೆ ಹಂಚೋದು, ಹಾಗೆ ಮತ್ತೆ ರೈತರಿಗೆ ಗೊಬ್ಬರ ಗಿಬ್ಬರ ಕೊಡೋದು, ಮುಂಗಡವಾಗಿ ಸಾಲ ಕೊಡೋದು, ಅವರು ಆಮೇಲೆ ಹಿಂದಕ್ಕೆ ವಾಪಸ್ ಕೊಡಬೇಕು, ಈ ಥರ ಎಲ್ಲ ಯೋಜನೆ ಮಾಡ್ದ. ಇವನು ಅರವತ್ತು ಲಕ್ಷ ರೂಪಾಯಿಗಳನ್ನು ಅವತ್ತಿನ ಕಾಲಕ್ಕೆ ಎಂಟು ವರ್ಷದಲ್ಲಿ ಖರ್ಚು ಮಾಡಿ ಅಲ್ಲಿ ತನ್ನ ರಾಜ್ಯದಲ್ಲಿರೋ ಏನದು ಬಂಜರು ಭೂಮಿಯೆಲ್ಲ ಸರ್ವೆ ಮಾಡಿಸ್ದ. ಆಯಿತು, ಅದನ್ನು ಯಾರ್ಯಾರು ಭೂಹೀನ ರೈತರಿದ್ದರೂ ಅವರಿಗೆ ಹಂಚಬೇಕು. ಅವ್ರಿಗೇನಾಗತ್ತೆ, ಅಲ್ಲಿ ವ್ಯವಸಾಯಕ್ಕೆ ಅನುಕೂಲ ಮಾಡಿಕೊಟ್ರೆ ಅವ್ರಿಗೂ ಜೀವನಕ್ಕೆ ದಾರಿ ಆಗತ್ತೆ, ತನಗೆ ತೆರಿಗೆ ರೂಪದಲ್ಲಿ ಹಣ ಬರುತ್ತೆ, ಆಹಾರ ಸಮಸ್ಯೆ ಪರಿಹಾರ ಆಗತ್ತೆ ಎಂಬ ಉದ್ದೇಶ ಖಂಡಿತ ಒಳ್ಳೆಯದು. ಆಮೇಲೆ ರೈತರಿಗೆ ಅಭಿವೃದ್ಧಿ ಕಾರ್ಯಕ್ರಮಗಳಿಗೋಸ್ಕರ ನೀರಾವರಿ ಸೌಕರ್ಯ ಮಾಡಿಕೊಟ್ಟು ಏನು ಮಾಡೋದು, ಅದಕ್ಕೂ ಸಹಿತ ಬೇಕಾದಷ್ಟು ಹಣವನ್ನು ಸಹಾಯ ಮಾಡಬೇಕು ಅಂತಿತ್ತಲ್ಲ. ಎರಡು ಯೋಜನೆ ಅದ್ಭುತ ಒಳ್ಳೆಯದೇನೆ. ಆದರೆ ಖದೀಮರಾದಂಥ ಅಧಿಕಾರಿಗಳು ಸರ್ವೆ ಸರಿ ಮಾಡಲಿಲ್ಲ, ಭೂಮಿಯನ್ನು ಹಂಚಲಿಲ್ಲ, ಜೊತೆಗೆ ರೈತರಿಗೆ ಯಾವುದೇ ಸೌಕರ್ಯವನ್ನು ಕೊಡದೆ ತಾವೇ ದುಡ್ಡನ್ನು ನುಂಗ್ ಹಾಕಿಬಿಟ್ರು. ಇದರಿಂದ ಅವನ ಪ್ರಯತ್ನವೆಲ್ಲ ವಿಫಲವಾಗಿ ಕೆಟ್ಟ ಹೆಸರು ಬಂತು. ರಾಜ ಏನು ಮಾಡ್ದ, ಗಂಗಾ ಮತ್ತು ಯಮುನಾ ನದಿಗಳ ಮಧ್ಯದಲ್ಲಿರುವ ಪ್ರದೇಶವನ್ನೇ ದೋವ ಪ್ರಾಂತ್ಯ ಅಂತ ಕರೆಯೋರು. ಬಹಳ ಫಲವತ್ತಾದ ಭೂಮಿ, ಏನು ಬಂಗಾರ ಬೆಳೆಯುವಂಥದ್ದು. ಅಲ್ಲಿ ಶ್ರೀಮಂತ ಜಮೀನ್ದಾರರುಗಳು ರೈತರಿಗೆ ಜಮೀನು ಗೇಣಿ ಕೊಟ್ಟು ತಾವು ಕೂತಲ್ಲೇ ಕಂದಾಯ ತಗೊಂಡು ಸೋಮಾರಿಗಳಾಗಿ ಏ ಮೋಜು ಮಾಡಿಕೊಂಡು ರಾಜನ ವಿರುದ್ಧ ದಂಗೆ ಚಟುವಟಿಕೆ ಎಲ್ಲ ನಡೆಸ್ತಿದ್ರು. ರಾಜನಿಗೆ ಬಹಳ ಸಿಟ್ಟಿತ್ತು. ಅವನೇನು ಮಾಡ್ದ, ಮಾಡ್ತೀನಿ ತಡಿ, ಇವ್ರನ್ನ ನಾನು ಹಿಡಿತಲ್ಲಿ ಇಟ್ಕೊಳ್ಬೇಕು ಅಂತ ಹೇಳಿ ಅವರ ಮೇಲೆ ಒಂದಿತ್ತು ತೆರಿಗೆಯನ್ನು ಹತ್ತು ಪಟ್ಟು ಹೆಚ್ಚಿಸಿಬಿಟ್ಟ. ನೂರು ರೂಪಾಯಿ ಕೊಡೋನು ಸಾವಿರ ರೂಪಾಯಿ ಕೊಡಬೇಕು, ಅವ್ರು ನಾನು ಹಿಡಿತಲ್ಲಿ ಇಟ್ಕೊಳ್ಬೇಕು, ರಾಜ್ಯದ ಆದಾಯ ಹೆಚ್ಚುತ್ತೆ ಅಂತ. ಅದು ಅಂದ್ಕೊಂಡಿದ್ದೊಂದು, ಆಗಿದ್ದು ಇನ್ನೊಂದು. ಜಮೀನ್ದಾರರು ನೋಡಪ್ಪ, ರೈತರಿಗೆ ಹೇಳಿದ್ರು ಕಂದಾಯ ನೀವು ಕೊಡಬೇಕು, ನಾವು ಕೊಡೋಲ್ಲ, ನಮ್ಮ ಹತ್ರ ಇಲ್ಲ ಸ್ವಾಮಿ ಅಟ್ಟು ಅಂತ. ನಮಗೇನಪ್ಪ ಏನಾರು ಮಾಡ್ಕೊಳ್ಳಿ ಅಂತೇಳಿ ಸ ವಸೂಲಿ ಬಂದ ಅಧಿಕಾರಿಗಳಿಗೆ ರೈತರಿಂದ ವಸೂಲಿ ಮಾಡ್ಕೊಳ್ಳಿ ಅಂದರು. ರೈತರ ಹತ್ರ ಏನಿದೆ, ಮೂರು ವರ್ಷದಿಂದ ಮಳೆ ಬರದೆ ಬೆಳೆ ಆಗಿಲ್ಲ, ಬರಗಾಲ, ಅವರಿಗೆ ಊಟಕ್ಕಿಲ್ಲ. ಸೈನಿಕರು ಬಂದು ರಾಜ ಹೇಳಿದ್ದಾನೆ ಅಂದರೆ ಬಲವಂತ ಕಂದಾಯ ವಸೂಲಿ ಮಾಡೋಕ್ಕೋದ್ರೆ ಅವರೆಲ್ಲ ಮನೆ ಬಿಟ್ಟು ಓಡೋದ್ರು. ಇವರು ಹಸು ಕರುವನ್ನು ತಗೊಂಡು ಜಪ್ತು ಮಾಡ್ಕೊಂಡು ಹೋದರು. ರೈತರು ಮತ್ತೆ ಮತ್ತೆ ಬಂದರೆ ಹೊಡೆಯುತ್ತಾರೆ ಅಂತೇಳಿ ಕಾಡಲ್ಲಿ ನಡ್ಕೊಂಡ್ಬಿಟ್ರು. ಇರೋ ಭೂಮಿಯನ್ನು ವ್ಯವಸಾಯ ಮಾಡ್ಲಿಕ್ಕೆ ಜನ ಇಲ್ಲದೆ ಬಂಜರಾಗೋಯ್ತು, ಆಹಾರ ಧಾನ್ಯ ಉತ್ಪಾದನೆ ಕುಸಿತು, ಕಂದಾಯ ವಸೂಲಿ ಆಗಿಲ್ಲ. ರಾಜ ದೊಡ್ಡ ಸೇನೆ ಜೊತೆಗೆ ತಾನೇ ಬಂದ. ಕಾಡಿಗೆ ಹೋಗಿ ಸೈನಿಕರು ರೈತರೆಲ್ಲ ಏನು ಮಾಡ್ತಿದ್ದಾರೆ, ಬೇಕಂತ ನನ್ನ ವಿರುದ್ಧ ಸಂಚು ಮಾಡ್ತಿದ್ದಾರೆ ಅಂತೇಳಿ ಅವರ ಸೈನಿಕರಿಂದ ಗುಂಡು ಹೊಡೆಸಿ ಬೇಟೆ ನಾಯಿಗಳಾಗಿ, ಬೇಟೆ ಪ್ರಾಣಿಗಳಾಗಿ ಕೊಲ್ಲಿಸ್ಬಿಟ್ಟ.
ಆಮೇಲೆ ತನ್ನ ತಪ್ಪು ಗೊತ್ತಾದಾಗ ಕಣ್ಣೀರು ಹಾಕ್ತ, ಕ್ಷಮೆ ಕೋರ್ದ, ರೈತರಿಗೆಲ್ಲ ಒಳಗೆ ಬನ್ನಿ ಅಂತ ಕರೆದ, ಅವರಿಗೆ ಗಂಜಿ ಕೇಂದ್ರಗಳ ಆರಂಭ ಮಾಡ್ದ, ಅವರಿಗೆ ಬೆಳೆ ಬೆಳೀಲಿಕ್ಕೆ ಸಾಲ ಕೊಡಿಸ್ದ, ಒಂದಿಷ್ಟು ಸಹಾಯಧನ ಕೊಟ್ಟ, ನೀರಾವರಿ ಅನುಕೂಲ ಮಾಡೋಕ್ಕೋದ. ಏನು ಮಾಡಿದರೂ ಸಹಿತ ಆಗಲೇ ಇಲ್ಲ. ಕೃಷಿ ಉತ್ಪಾದನೆ ಕುಸಿತು, ರೈತರಿಗೆಲ್ಲ ರಾಜನ ಬಗ್ಗೆ ಆಕ್ರೋಶ ಹೆಚ್ಚು. ಇನ್ನು ಮೂರನೇದು ರಾಜಧಾನಿಯ ಬದಲಾವಣೆ. ದೆಹಲಿ ರಾಜಧಾನಿ ಇವನು ಯೋಚನೆ ಮಾಡ್ದ, ದೆಹಲಿ ಈ ಕಡೆ ಮಂಗೋಲಿಯನರು ಬರ್ತಾರೆ, ಆ ಅನಾಗರಿಕರು ಯಾರು ಕರಾಜನ್ನರು ಬರ್ತಾರೆ, ದಾಳಿ ಮಾಡ್ತಿರ್ತಾರೆ. ಹ್ಞೂ ನನ್ನ ದೊಡ್ಡ ಸಾಮ್ರಾಜ್ಯ, ಇದನ್ನು ನಾನು ಹಿಡಿದಲ್ಲಿ ಇಟ್ಕೊಳ್ಬೇಕಾದ್ರೆ ನಾನು ಮಧ್ಯದಲ್ಲಿರಬೇಕು. ಅದ್ಯಾವುದು? ಹಾ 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 ದೇವಗಿರಿ. ದೇವಗಿರಿಯನ್ನು ಹೊಸ ರಾಜಧಾನಿ ಮಾಡ್ಕೊಳ್ಳೋದು, ಅದಕ್ಕೆ ದೌಲತಾಬಾದ್ ಅಂತ ಹೆಸರಿಡೋದು ತೀರ್ಮಾನ ಮಾಡಿಕೊಂಡ. ಅವನಿಗೆ ಮೂರ್ನಾಲ್ಕು ಕಾರಣ ಇತ್ತು ದೆಹಲಿಗೆ ದೌಲತಿ ದೆಹಲಿಯನ್ನು ದೇವಗಿರಿಗೆ ವರ್ಗಾವಣೆ ಮಾಡೋದು ರಾಜಧಾನಿ. ಒಂದು, ಈ ಆಕ್ರಮಣವನ್ನು ತಡೆಗಟ್ಟೋದು ಮಂಗೋಲರು, ಈ ಗುಡ್ಡಗಾಡು ಜನರದ್ದು. ಎರಡನೇದು, ದೆಹಲಿಗಿಂತ ದೇವಗಿರಿ ಅಗ್ಗ, ಅದು ಸುಲಭ ಆಗುತ್ತೆ ಜನಜೀವನಕ್ಕೆ, ಜನಕ್ಕೆ ಅನುಕೂಲ ಆಗಲಿ ಅಂದ್ಕೊಂಡ. ಮೂರನೇದು ಇಸ್ಲಾಂ ಧರ್ಮ, ಅದನ್ನು ದಕ್ಷಿಣ ಭಾರತದಲ್ಲೂ ಪ್ರಚಾರ ಮಾಡಬೇಕು ಅಂದ್ಕೊಂಡ. ಆಯಿತು, ತಪ್ಪೇನಿಲ್ಲ. ಆದರೆ ರಾಜಧಾನಿ ವರ್ಗಾವಣೆ ಅಂದರೆ ಆಡಳಿತ ಕಚೇರಿ ಸೇನೆಯನ್ನಷ್ಟೇ ವರ್ಗಾವಣೆ ಮಾಡದೆ, ಹಿಂದೆ ಮುಂದೆ ಯೋಚನೆ ಮಾಡದೆ ತನ್ನ ದೆಹಲಿಯಲ್ಲಿರುವ ಪ್ರತಿಯೊಬ್ಬ ಪ್ರಜೆ, ಅವನು ಸಾಕಿರೋ ನಾಯಿ, ನರಿ, ಕೋತಿ, ಪಾತಿ, ಗಿಳಿ, ಪಳಿ, ಕಾಗೆ ಎಲ್ಲವನ್ನೂ ಬರಲಿ ಅಂತೇಳಿ ಆಜ್ಞೆ ಮಾಡಿಬಿಟ್ಟ. ಇವನು ಉಗ್ರ ಆಜ್ಞೆ ಹುಚ್ಚಾಗನ ಹೆದರಿ ಸಾತ್ನೋ ಕೆಟ್ಟು ಅಂತೇಳಿ ಎಲ್ಲ ಮನೆ ಮಠ ಹೆಂಗೆಂಗಿತ್ತು ಹಂಗಂಗೆ ಬಿಟ್ಟು ಎಷ್ಟೆಲ್ಲ ಹೊತ್ಕೊಂಡು ಹೋಗೋಕ್ಕಾಗತ್ತಾ ಬಿಟ್ಟು ಏನೇನಾಗುತ್ತೋ ತೊಗೊಂಡು ತೊಗೊಂಡು ಹೊರಟರು. ಏಳ್ನೂರು ಮೈಲಿ ಪ್ರಯಾಣ ಮಾಡಬೇಕು. ಹಳ್ಳ ಕೊಳ್ಳ, ದಾರಿ ಸರಿ ಇಲ್ಲ, ಎಲ್ಲೋ ಮಳೆ ಬಂತು, ಎಲ್ಲೋ ಬಿಸಿಲು, ಕಾಯಿಲೆ, ರೋಗ ರುಜಿನದಿಂದ ಸಾಕಷ್ಟು ಜನ ನರಳಿದ್ರು, ಆಹಾರ ಕೊರತೆ ಅಂತೂ ಸತ್ತು ಸತ್ತು ದೇವಗಿರಿ ತಲುಪಿದ್ರು. ದೇವಗಿರಿ ಹೊಸದಾಗಿ ಇನ್ನು ಕಟ್ತಾ ಇದ್ದು ದೆಹಲಿ ಅಷ್ಟು ಅನುಕೂಲ ಇಲ್ಲ, ಇಲ್ಲಿ ಅನುಕೂಲ ಮಾಡ್ಕೊಳ್ಳೋಣ ಅಂತ ಹೋದರೆ ವಿಳಂಬ ಆಗ್ತಾ ಇದೆ. ಅವರವರಲ್ಲಿ ಈ ಮನೆ ನನಗೆ, ಈ ಮನೆ ನನಗೆ, ಈ ಭೂಮಿ ನನಗೆ ಜನರಲ್ಲಿ ಜಗಳ ಆಯಿತು. ಕೆಲವರಂತೂ ರೋಸ್ ಹತ್ತಿರ ಬೇಡ ಬೇಡ, ಬಿಸಿಲು ಬೇರೆ ಜಾಸ್ತಿ, ನಾವಿಲ್ಲಿ ಬದುಕಕ್ಕಾಗಲ್ಲ ಅಂತ ಸತ್ತೋಗ್ಬಿಟ್ಟ ಅಂತೇಳಿ ರಾತ್ರಿ ರಾತ್ರಿ ದೆಹಲಿ ಕಡೆಗೆ ಬಂದುಬಿಟ್ರು. ಇನ್ನು ಕೆಲವರು ಹಂಗೂ ಹಿಂಗೂ ಒದ್ದಾಡ್ಕೊಂಡು ಬದುಕಿದ್ರು. ಸಿಕ್ಕಾಪಟ್ಟೆ ಬಿಸಿಲು, ಬಿಸಿಲಿಂದ ಬದುಕಕ್ಕೆ ಆಗಲ್ಲ ಅಂತ ಅನ್ನಿಸ್ಬಿಡ್ತು. ಜನ ಎಲ್ಲ ಅಲ್ಲಿ ಸೈನಿಕರು ದಂಗೆ ಎದ್ದುಬಿಟ್ರು, ಇಲ್ಲ ಸ್ವಾಮಿ ನಾವಿರಲ್ಲ ಅಂತ. ಅವಾಗ ರಾಜ ಅನಿವಾರ್ಯವಾಗಿ ಮತ್ತೆ ದೆಹಲಿಯಿಂದ ದೇವಗಿರಿಯಿಂದ ದೆಹಲಿಗೆ ರಾಜಧಾನಿ ವರ್ಗಾವಣೆ ಮಾಡ. ಅಲ್ಲೇನಾಗಿತ್ತು, ಯಾವಾಗ ದೆಹಲಿ ಇಡೀ ರಾಜಧಾನಿ ಖಾಲಿಯಾಗಿತ್ತು, ಮತ್ತೆ ಇದ್ವಲ್ಲ ಈ ಮಂಗೋಲಿಯನರು, ಗುಡ್ಡಗಾಡು ಜನರು, ಕಳ್ಳಕಾಕರು ಬಂದು ಮನೆ ಮಠಗಳು ನುಗ್ಗಿ ಇದ್ದಂಥ ಹೆಂಚು ಪಂಚು ಗಳ ಎಲ್ಲ ಹಿಡಿದು ಅದನ್ನು ಸ್ಮಶಾನ ಮಾಡಿಟ್ಟಿದ್ರು.
ಅಂತಹ ಸ್ಮಶಾನಕ್ಕೆ ಮತ್ತೆ ಬರೋಟೊತ್ತಿಗೆ ದೆಹಲಿಗೆ ಮತ್ತೆ ಕಾಯಿಲೆ ಕಸಾಯಿಲಿಂದ ಜನ ಸತ್ತರು. ಇಲ್ಲಿ ಬಂದು ಆ ಪಾಳು ಬಿದ್ದಿರುವಂಥ ಮನೆಗಳನ್ನು ಮತ್ತೆ ಕಟ್ಕೊಳ್ಳೋಷ್ಟೊತ್ತಿಗೆ ದೆಹಲಿ ಮೊದಲ ರೂಪ ತಾಳೋಷ್ಟೊತ್ತಿಗೆ ಜನ ಹಣ್ಣಣ್ಣಾಗೋದ್ರು. ರಾಜನಿಗೆ ಅಪಾರ ಹಣವೇ ಆಗಿಬಿಡ್ತು. ನೋಡಿ, ಈ ಥರ ದಂಡಯಾತ್ರೆಗಳು, ಯುದ್ಧಗಳು. ಎರಡನೇದು ಭೂ ಸುಧಾರಣೆ, ತೆರಿಗೆ ನೀತಿ. ರಾಜಧಾನಿ ವರ್ಗಾವಣೆಯಿಂದ ರಾಜಭಂಡಾರದಲ್ಲಿದ್ದ ಹಣವೆಲ್ಲ ವ್ಯಯ ಆಗ್ಬಿಡ್ತು. ಏನು ಮಾಡಬೇಕು? ರಾಜನಿಗೆ ಎಲ್ಲಿ ನೋಡಿದರೂ ಬಂಗಾರದ ಕೊರತೆ, ದುಡ್ಡಿನ ಕೊರತೆ, ಯಾವುದಕ್ಕೂ ಸೈನಿಕರಿಗೆ ಸಂಬಳ ಕೊಡೋಕ್ಕೆ ದುಡ್ಡಿಲ್ಲ. ಅವಾಗೇನು ಮಾಡ್ತಾ, ಕೆಲವು ದೇಶಗಳಲ್ಲೆಲ್ಲ ವಿದೇಶಗಳಲ್ಲಿ ಹೊಸ ನಾಣ್ಯಗಳನ್ನು ಮುದ್ರಣ ಮಾಡಿದ್ರು. ಬಂಗಾರದ ಬದಲು ನಾನು ತಾಮ್ರದ ನಾಣ್ಯ ಚಲಾವಣೆ ಯಾಕೆ ತರಬಾರ್ದು ಅಂದ್ಕೊಂಡ. ತಕ್ಕನೆ ಏನು ಮಾಡ್ದ, ಹಿಂದೆ ಮುಂದೆ ಯೋಚನೆ ಮಾಡಿದೆ, ನಾನು ಬಂಗಾರದ ನಾಣ್ಯವನ್ನು ನಿಲ್ಲಿಸಿದ್ದೀನಿ, ನಾನು ತಾಮ್ರದ ನಾಣ್ಯ ಚಲಾವಣೆ ಮಾಡ್ತಿದ್ದೀನಿ ಅಂತ ಹೇಳಿಬಿಟ್ಟ. ಸರಿ, ತಾಮ್ರದ ನಾಣ್ಯವನ್ನು ಈತ ಬಿಟ್ಟೇ ಬಿಟ್ಟ. ಜೊತೆಗೆ ಖಾಸಗಿ ವ್ಯಕ್ತಿಗಳು ಏನದು ತಾಮ್ರದ ನಾಣ್ಯವನ್ನು ತಾವು ಟಂಕಿಸಬಾರದು ಅಂತ ಬಿಗಿಯಾಗಿ ನೀತಿ ಮಾಡಲೇ ಇಲ್ಲ. ಕೆಲವು ಖದೀಮರು ತಾಮ್ರ ಹಗ್ಗ ಅದನ್ನೇ ನಾಣ್ಯಗಳನ್ನು ಮಾಡಿ ಚಲಾವಣೆ ಮಾಡಿಬಿಟ್ರು. ಅದು ನಕಲಿ. ನಾವು ಕೋಟ ನೋಟು ಅಂತೀವಲ್ಲ ಹಾಗೆ ಅಸಲಿ ಕೋಟ ಎರಡೂ ಸೇರ್ಕೊಂಡು ಮಾರ್ಕೆಟ್ನ ಮಾರುಕಟ್ಟೆಗೆ ಬಂದೇ ಬಿಡ್ತು. ಎಲ್ಲೇ ನೋಡಿದ್ರು ತಾಮ್ರದ ನಾಣ್ಯ. ವ್ಯಾಪಾರಿಗಳು ಗೊತ್ತಿತ್ತೇನೋ ಇದು ಅಪಾಯ ಅಂತೇಳಿ ಬೆಳ್ಳಿ ಬಂಗಾರ ಒಳಗೆ ಹಾಕ್ಕೊಂಡು ಬರೀ ತಾಮ್ರ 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 ಅಂತ ಕೂತು ಬಿಟ್ಟಿತ್ತು. ಆದರೆ ವಿದೇಶಿ ವ್ಯಾಪಾರಿಗಳು ತಾಮ್ರದ ನಾಣ್ಯಕ್ಕೆ ನಾವು ಪದಾರ್ಥಗಳನ್ನು ಕೊಡೋದಿಲ್ಲ ಹಠ ಹಿಡಿದ್ರು. ಇಲ್ಲಿ ವ್ಯಾಪಾರ ವ್ಯವಹಾರ ಕುಸಿಯೋ ಪರಿಸ್ಥಿತಿ ಬಂತು. ಮತ್ತೆ ತನ್ನ ತಪ್ಪು ಗೊತ್ತಾಗಿ ರಾಜ ಏನು ಮಾಡಿಬಿಟ್ಟ, ನಾಣ್ಯ ನಾನು ಮತ್ತೆ ಬದಲಾವಣೆ ಮಾಡಿದ್ದೀನಿ ಬಂಗಾರದ ನಾಣ್ಯ ಅಂತ, ಯಾರ್ಯಾರು ತಾಮ್ರದ ನಾಣ್ಯ ತಗೊಂಬಂದು ಕೊಡಿ, ನಿಮಗೆ ವಿನಿಮಯ ಮಾಡ್ತೀವಿ ಬಂಗಾರದ ನಾಣ್ಯ ಅಂತ. ಖದೀಮರು ಜನ ಪ್ರತಿ ಮನೆಯಾಗಿರೋ ಹಂಡೆ ಚೊಂಬು ಲೋಟ ಎಲ್ಲ ಕರೆಸಿ ತಾವೇ ಏನು ಮಾಡಿದ್ರು, ತಾಮ್ರದ ನಾಣ್ಯ ಮಾಡಿ ಮಾಡಿ ರಾಜನ ತಂದು ತಂದು ಹಾಕಿದ್ರು. ಪರ್ವತಾಕಾರವಾಗಿ ಆತನಿಗೆ ತಾಮ್ರದ ನಾಣ್ಯ ಬಂತು. ಹೋಗಿದ್ದು ಅಷ್ಟು ಬಂಗಾರ ಹೋಯಿತು. ರಾಜಭಂಡಾರದಲ್ಲಿ ಒಂದು ತುಣುಕು ಬಂಗಾರ ಉಳಿಲೇ ಇಲ್ಲ. ರಾಜ ಒಳ್ಳೆಯವನು, ರಾಜ ಕೆಟ್ಟವನು, ಪ್ರಜೆಗಳು ಕೆಟ್ಟವರು ಗೊತ್ತಾಗ್ದಂಗೆ ಆಗ್ಬಿಡ್ತು. ತನ್ನ ಎಲ್ಲ ಪ್ರಯತ್ನಗಳು ವಿಫಲವಾಗಿಬಿಡ್ತು. ಸ ಇದು ಖಜಾನೆಯಲ್ಲಿ ದುಡ್ಡೇ ಇಲ್ಲ, ಬಡತನದಿಂದ ಜನ ನರಳುತ್ತಿದ್ದಾರೆ, ಸಂಬಳ ಕೊಡೋಕ್ಕಾಗ್ತಿಲ್ಲ. ಪ್ರಾಂತ್ಯಾಧಿಕಾರಿಗಳೆಲ್ಲ ದಂಗೆ ಎದ್ರು. ದಕ್ಷಿಣ ಭಾರತದಲ್ಲಿ ಅದೇ ವೀರಬಲ್ಲಾಳ, ನಮ್ಮ ಹೊಯ್ಸಳರವನು, ಈ ಕಡೆಗೆ ಆನೆಗೊಂದಿ ಸಂಸ್ಥಾನದಲ್ಲಿ ಹರಿಹರ ನಾಯಕ ಎಲ್ಲ ದಂಗೆ ಎದ್ಬಿಟ್ರು. ಈ ಕೊರಗಿನಲ್ಲಿ ಆತ ಸಾವಿರದ ಮುನ್ನೂರ ಐವತ್ತೊಂದರಲ್ಲಿ ಪ್ರಾಣ ಬಿಟ್ಟುಬಿಟ್ಟ. ಎಷ್ಟೇ ಆದರ್ಶ, ಎಷ್ಟೇ ಉತ್ಸಾಹ ಏನು ಹೊಂದಿದ್ರು ಸಹಿತ ವಾಸ್ತವಿಕ ವಾಸ್ತವಿಕತೆಯ ಅರಿವಿರಲಿಲ್ಲ. ಬರೀ ಕನಸು ಯಾವತ್ತೂ ಏನಾಗಲ್ಲ, ಯಶಸ್ಸನ್ನು ಪಡೆಯಲ್ಲ. ಇಷ್ಟೆಲ್ಲ ಒಳ್ಳೆಯಗಳು ಇದ್ದು ತನ್ನ ದೌರ್ಬಲ್ಯಗಳಿಂದ ಇತಿಹಾಸದಲ್ಲಿ ತಾನೂ ಕೆಟ್ಟ ಹೆಸರು ತಗೊಂಡ, ಜನಕ್ಕೂ ತೊಂದರೆ ಉಂಟು ಮಾಡ್ದ. ಅವನೇ ಮಹಮ್ಮದ್ ಬಿನ್ ತುಘಲಕ್. ಅವನು ಹುಚ್ಚು ದೊರೆ ಅಂತ ಕರಿತೀವಿ ನೋಡಿ, ಇವತ್ತೂ ಇದ್ದ.
ಅಮೇರಿಕ ದೇಶದ ಅಧ್ಯಕ್ಷ ಟ್ರಂಪೇ ಇರ್ಬೋದು, ಹುಚ್ಚುಚ್ಚಾಗಿ ಆಡ್ತಿದ್ದಾನೆ, ಅದಕ್ಕೆ ತೊಗಲಕ್ಕಂತೀವಿ. ನಾವು ಆರಿಸಬೇಕಾದ್ರೆ ಯೋಗ್ಯನನ್ನು ಆರಿಸಬೇಕು, ಇಲ್ಲ ಚಂಚಲ ಸ್ವಭಾವದವ್ರನ್ನ ಆರಿಸಿದ್ರೆ ಇದ್ದಾನಲ್ಲಪ್ಪ ನಮ್ಮ ತೊಗಲಕ್, ಹಾಗಾದರೆ ಮತ್ತೆ ನಮಗೆ ತೊಗಲಕ್ ಆಡಳಿತ ಖಾತ್ರಿ. ಎಚ್ಚರ. ನಮಸ್ಕಾರ.